ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗುವ ಮುನ್ನ ಒಂದು ನಾಲ್ಕೈದು ವರ್ಷದ ಹಿಂದಿನ ಜೀವನ, ಮನುಷ್ಯ ಜೀವನ ಹೇಗಿರುತ್ತೆ? ನಾಲ್ಕು ವರ್ಷ ಆಗಿರ್ಬೋದು, ಮೂರು ವರ್ಷ ಆಗಿರ್ಬೋದು, ಹಾಗೆ ಕಳೆದಂತೆ ಕಳೆದಂತೆ ಎರಡು ವರ್ಷ ಆಗಿರ್ಬೋದು, ಇನ್ನೊಂದು ವಾರ ಒಂದು ವರ್ಷ ಆಗಿರ್ಬೋದು. ಈಗ ಮನುಷ್ಯ ಧ್ಯಾನಾಭ್ಯಾಸ ಪ್ರಾರಂಭ ಮಾಡುವ ಮುನ್ನ ಒಂದು ನಾಲ್ಕೈದು ವರ್ಷದ ಜೀವನ, ಮನುಷ್ಯನ ಜೀವನ ಹೇಗಿರುತ್ತೆ, ಈ ಒಂದು ವಿಷಯನ ಈ ವಿಡಿಯೋದಲ್ಲಿ ತಿಳಿಯೋಣ. ಕುಂಡಲಿನಿ ಶಕ್ತಿ ಜಾಗೃತಿಗೂ ಮುನ್ನ ಅಥವಾ ಧ್ಯಾನಾಭ್ಯಾಸಕ್ಕೂ ಮುನ್ನ ಮನುಷ್ಯನ ಒಂದು ಮೂರ್ನಾಲ್ಕು ವರ್ಷದ ಜೀವನ ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾರೇ ಆಗಲಿ ಮನುಜ ಕುಲ ಧ್ಯಾನಾಭ್ಯಾಸವನ್ನ ಪ್ರಾರಂಭ ಮಾಡಲು ಹೋಗುತ್ತೆ ಅಂದ್ರೆ ಏಕ್ದಮ್ ಅಂದ್ರೆ ಒಂದೇ ಸಾರಿ ಸಾಧ್ಯನೇ ಇಲ್ಲ, ಅಸಾಧ್ಯ. ಒಬ್ಬ ಮನುಷ್ಯ ಯಾರೋ ಒಬ್ಬ ಮನುಷ್ಯನ ಸಂಪರ್ಕಕ್ಕೆ ಹೋಗೋದಾಗ್ಲಿ, ಒಬ್ಬ ಮನುಷ್ಯನ ಸಂಪರ್ಕದಿಂದ ಅವರು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಆಚರಣೆಯನ್ನ ತಿಳಿಯುವುದಾಗ್ಲಿ, ಅಥವಾ ಎಲ್ಲಾದ್ರೂ ಧ್ಯಾನಾಭ್ಯಾಸವನ್ನ ಮಾಡುವುದನ್ನ ನೋಡುವುದಾಗ್ಲಿ, ಎಲ್ಲಾದ್ರೂ ಧ್ಯಾನಾಭ್ಯಾಸವನ್ನ ಮಾಡುವುದನ್ನ ಕೇಳುವುದಾಗಲಿ, ಅಥವಾ ಧ್ಯಾನಾಭ್ಯಾಸ ಇರ್ತಕ್ಕಂಥದ್ರ ಬಗ್ಗೆ ಜ್ಞಾನ ಇರುವುದಾಗಲಿ, ಅಥವಾ ಧ್ಯಾನಾಭ್ಯಾಸ ಎಂಬತಕ್ಕಂಥ ವಿಧಾನವೂ ಕೂಡ ಒಂದಿದೆ, ಅದು ನಮ್ಮನ್ನ ನಾವು ಅರಿಲಿಕ್ಕೆ ಎಂಬತಕ್ಕಂಥದ್ದಾಗಲಿ, ಯಾವ ವಿಷಯಗಳು, ವಿಚಾರಗಳು, ದೃಶ್ಯಗಳು, ದೃಷ್ಟಿಗಳು, ಜ್ಞಾನಗಳು, ಆಚರಣೆಗಳು ಆ ಮನುಷ್ಯನಿಗೆ ಪ್ರಾಪ್ತಿಯಾಗೋದಿಲ್ಲ. ಬೇಕಾದ್ರೆ ಈಗಲೂ ಜೀವಿತ ಉದಾಹರಣೆಗಳಿದ್ದಾರೆ, ಕೋಟಿ ಕೋಟಿ. ಯಾರು ಕೋಟಿ ಕೋಟಿ ಜೀವಿತ ಉದಾಹರಣೆಗಳಿದ್ದಾರೆ. ಅವರನ್ನು ಕೇಳಿ ಧ್ಯಾನ ಅಂದ್ರೆ ನಂಗಂದ್ರೇನು, ಧ್ಯಾನ ಅಂದ್ರೇನು ಅಂತ ಕೇಳಿ, ಹಂಗಂದ್ರೇನು ಅಂತ ಕೇಳ್ತಾರೆ. ಗೊತ್ತಿಲ್ಲ ಅವ್ರಿಗೆ. ಏನೋ ಮ್ಯಾಕ್ಸಿಮಮ್ ಹೇಳಿದ್ರು, ಓ ಏನೋ ಕೂತ್ಕೊಂಡು ಇದು ಮಾಡೋದೇನೋ ಅದಿರ್ಬೇಕು, ಧ್ಯಾನ ಅಂದರೆ ಇರ್ಬೇಕಷ್ಟೆ, ಏನೋ ಒಂದು ಸ್ವಲ್ಪಕ್ಕೂ ಸ್ವಲ್ಪ ಹೇಳ್ಬೋದಷ್ಟೆ, ಆದ್ರೆ ಮಿಕ್ಕಂತೆ ಗೊತ್ತಿರೋದಿಲ್ಲ. ಹೀಗಿದ್ದಾಗ ಒಬ್ಬ ಮನುಷ್ಯ ಧ್ಯಾನಾಭ್ಯಾಸ ಮಾಡಲು ಅವಕಾಶ ಸಿಗುತ್ತೆ, ಅದರಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ ಅಂದರೆ, ಆ ಮನುಷ್ಯನ ಮುನ್ನುಡಿಯನ್ನು ನಾವು ನೋಡೋದಾದ್ರೆ, ಆ ಮನುಷ್ಯನ ಮುನ್ನುಡಿಯನ್ನು ನೋಡೋದಾದ್ರೆ, ಆ ಮನುಷ್ಯ ಯಾರೂ ಕೂಡ ಕಷ್ಟಪಟ್ಟಿರಬಾರ್ದು, ಅಷ್ಟು ಕಷ್ಟಗಳನ್ನು ಅನುಭವಿಸಿಟ್ಟಿರ್ತಾನೆ. ಯಾವ ಮನುಷ್ಯ ಇರ್ತಾರೆ ಅವರು, ಈಗ ನಾಲ್ಕೈದು ವರ್ಷದ ಮುಂಚೆ ಮಾತಾಡ್ತಾರೆ, ಆದರೆ ಅದರ ಹಿಂದಿನ ವರ್ಷಗಳು ಆಗಿರ್ಬೋದು. ಬೇಕಾದ್ರೆ ನೀವು ಆಲೋಚನೆಗೆ ಲೆಕ್ಕಕ್ಕೆ ಏನಾದ್ರು ತಗೊಳ್ಳಿ, ಬೇಕಾದ್ರೆ ಇರ್ತಾವಂತ ದೀರ್ಘಕಾಲ. ಆ ಮನುಷ್ಯ ಹಣ್ಗಾಯ್ ನೀರ್ಗಾಯ್ ಅಂತಾರೆ, ಅದೇನೋ ಗೊತ್ತಿಲ್ಲ. ಆ ಥರದ್ದೇನು ಮನುಷ್ಯನಿಗೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು. ಅವ್ರು ನಾನು ಬೆನ್ನನ್ನು ನೋಡಿಲ್ಲ ಅಂತಾರೆ. ಈಗಿನ ಕಾಲದಲ್ಲಿ ಎಲ್ಲ ಕಡೆ ಕನ್ನಡಿ ಇಟ್ಕೊಂಡು ಬೆನ್ನು ಕಾಣ್ತಾ, ಇಲ್ಲಿ ಮನುಷ್ಯನಿಗೆ ಯಾವ ಸಮಸ್ಯೆ ಬಂದಿಲ್ಲ ಅನ್ನೋಂಗಿರೋದಿಲ್ಲ. ಮನುಷ್ಯನ ಚಿತ್ರ ವಿಚಿತ್ರ ಸಮಸ್ಯೆಗಳು ಮನುಷ್ಯನ ಮೂಲಕ, ಪ್ರಕೃತಿ ಮೂಲಕ, ಪ್ರಾಣಿ ಮೂಲಕ, ಅಗೋಚರ ಆತ್ಮಗಳ ಮೂಲಕ, ಜಮೀನಿನ ಮೂಲಕ ಆಗಿರ್ಬೋದು, ಆ ಹೆಣ್ಣು, ಹೊನ್ನು, ಮಣ್ಣು, ಭೂತ, ಪ್ರೇತ, ಪರಿಸರ, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ, ಯಾವ್ಯಾವುದು ಕತ್ತಲೆ, ಬೆಳಕು, ಅಥವಾ ನೀವು ಒಂಟಿಯಾಗೋದು, ಅಥವಾ ಎಲ್ಲರ ಜೊತೆ ಇರೋದು, ಯಾವ ದಿಕ್ಕಲ್ಲಿದ್ದರೂ ನಿಮ್ಗೆ ಅಗಾಧವಾದಂಥ ಸಮಸ್ಯೆಗಳು ಲಭ್ಯ ಆಗಿರ್ತವೆ. ಹರ ಹರ ಶಿವ ಶಿವ ಸಾಕಪ್ಪ ದೇವ್ರೇ ಅನ್ನೋ ಮಟ್ಟಿಗಾಗಿರುತ್ತೆ. ಯಾಕಾಗುತ್ತೆ ಅಂದರೆ ನೀವು ಜೀವ ಮುಕ್ತಿ ಪಡೆಯುವ ಸ್ಥಿತಿಗೆ ತಂದ್ಬಿಟ್ಟಿರ್ತೀರಲ್ವಾ, ಕೇಳ್ಕೊಬಂದಿರ್ತೀರಲ್ವಾ. ಹಾಗಾಗಿ ಮತ್ತೆ ನೀವು ಅಲ್ಲಿಗೆ ಹೋದ್ರೆ ಮತ್ತೆ ಏನಾದರೂ ಇಲ್ಲೊಂದ್ಸರಿ ಹುಟ್ಬೇಕಾಗಿತ್ತ, ಮತ್ತೆ ಇನ್ನೊಂದ್ಸರಿ ಹೇಗಿದೆ ನೋಡೋಣ ಅಂತ ನೀವು ಅನ್ಕೋಬಾರ್ದಲ್ವಾ. ಮನುಷ್ಯನಿಗೆ ಎಲ್ಲಿ ಸುಖ ಇರುತ್ತೆ, ಮನುಷ್ಯನಿಗೆ ಎಲ್ಲಿ ಸುನ್ ಸಂತೋಷ ಇರುತ್ತೆ, ಮನುಷ್ಯ ಅದೇ ದಿಕ್ಕಿಗೆ ಓಡೋಗೋದು ಜಾಸ್ತಿ. ಎಲ್ಲಿ ಪ್ರೀತಿ ಸಿಗುತ್ತೆ, ಎಲ್ಲಿ ಸುಖ ಸಿಗುತ್ತೆ, ಎಲ್ಲಿ ತನ್ನ ಇಷ್ಟದಂತೆ ಬದುಕಲಿಕ್ಕೆ ಅವಕಾಶ ಇರುತ್ತೆ, ಜೀವ ಅಲ್ಲಿಯೇ ಓಡೋದು ಜಾಸ್ತಿ. ಹಾಗಾಗಿ ಇದು ಕರ್ಮಭೂಮಿ. ಯಾವುದು? ಇದು ಕರ್ಮಭೂಮಿ. ಇಲ್ಲಿ ಕರ್ಮ ಮಾತ್ರ ಮಾಡ್ಲಿಕ್ಕೆ ಬಂದ್ರು ಲೆಕ್ಕಾಚಾರಕ್ಕೋಸ್ಕರ. ಹಾಗಾಗಿ ನೀವು ಇಲ್ಲಿಗೆ ಮತ್ತೆ ಬರ್ತೀನಿ ಅಂತಂದ್ರೆ ಇದಿರೋದಿಲ್ಲಲ್ವಾ? ಆಗ ನಿಮ್ಮಲ್ಲಿ ಆಸೆ ಉಟ್ಬಿಟ್ರೆ ಆ ಭಗವಂತಾನೇ ನಿಮ್ಗೊಂದು ಪ್ರೇರಣೆ ಕೊಟ್ಟಂತ ಆಗ್ಬಿಡುತ್ತಲ್ವಾ? ಅದಕ್ಕೋಸ್ಕರ ನಿಮ್ಮನ್ನು ಮೊದಲೇನೆ ಪ್ರಿಪೇರ್ ಮಾಡಿಬಿಡ್ತಾರೆ. ಭಗವಂತ ಬಲು ಬುದ್ಧಿವಂತ, ಅದಕ್ಕೆ ಇಷ್ಟೊಂದೆಲ್ಲ ರಚನೆ ಮಾಡಿರೋದು. ಹಾಗಾಗಿ ನಿಮ್ಗೆ ಯಾವುದು ಅಯ್ಯಪ್ಪ ಅನ್ನೋವರೆಗೂ ಕೂಡ ನೀವು ಬಿಡೋದು, ನಿಮ್ಮನ್ನು ಬಿಡೋದಿಲ್ಲ. ಅಷ್ಟರ ಮಟ್ಟಿಗೆ ಎಲ್ಲ ವಿಭಾಗದಲ್ಲಿ, ಒಂದೇ ವಿಭಾಗ ಅಲ್ಲ, ಒಂದೆರಡು ಸಮಸ್ಯೆ ಅನುಭವಿಸ್ತಾರೆ ನೀವು ನೋಡಿದ್ರೆ ಅದಲ್ಲ, ಅವ್ರನ್ನ ಬೇಕಾದ್ರೆ ನೋಡಿ ಹಂಗೆ ಅನುಭವಿಸ್ಕೊಂಡು ಸ ಹಂಗೆ ಸಾಯ್ತದೆ, ಹಂಗೆ ಸತ್ತೋಗ್ತಾರೆ, ಅದಲ್ಲ. ಈ ಭೂಮಂಡಲದ ಎಲ್ಲ ವಿಷಯಗಳ ಬಗ್ಗೆ ಕೂಡ ನಿಮಗೆ ಸಮಸ್ಯೆಗಳು ಉಂಟಾಗ್ತವೆ, ಎಲ್ಲೂ ಉಂಟಾಗ್ತವೆ. ಕನಿಷ್ಠ ಒಂದು ಹತ್ತರಿಂದ ಒಂದು ಐವತ್ತಾದ್ರೂ ಸಮಸ್ಯೆಗಳು ಉಂಟಾಗಿರ್ತಾವೆ ನಿಮಗೆ. ಏಕೆಂದರೆ ಭೂಮಂಡಲದಲ್ಲಿ ಇದೇ ರೀತಿಯಾಗಿ ಆಚರಣೆಗಳು ನಡೆಯೋದು, ಇಂಥ ಸ್ಥಿತಿಗತಿಗಳು ಕೂಡ ನಡೀತಾವೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆಗ ಏನಾಗುತ್ತೆ, ನಿಮ್ಮಲ್ಲಿ ವೈರಾಗ್ಯ ಉಂಟಾಗುತ್ತೆ. ಯಾವಾಗ ಮನುಷ್ಯನಿಗೆ ವೈರಾಗ್ಯ ಉಂಟಾಗುತ್ತೆ ಅಂಥ ಸಂದರ್ಭದಲ್ಲಿ ಜೀವ ಈ ಭೂಮಂಡಲದ ಕರ್ಮಫಲದ ಪ್ರಕೃತಿಯಿಂದ ಮುಕ್ತವಾಗ ಸಮಯ ಬಂದಿದೆ ಅಂತ ಅರ್ಥ. ಯಾರಿಗೂ ಇನ್ನು ಭೂಮಂಡಲದಲ್ಲೇ ಇದ್ದು ಅಧಿಕಾರಕ್ಕೊಂದು ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ರಾಜಕೀಯದಲ್ಲಿ ನೋಡಿ. ಆಮೇಲೆ ರಾಜಕೀಯ ಒಂದೇ ಅಲ್ಲ, ಬೇರೆ ಆಡಳಿತ ವರ್ಗವನ್ನು ಕೂಡ ನೀವು ನೋಡಿ. ಅಧಿಕಾರಕ್ಕಾಗಿ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಅವ್ರಿಗೆ ಹೇಳ್ತಾರೆ, ಇವ್ರಿಗೆ ಹೇಳ್ತಾರೆ, ಏನೇನು ಮಾಡ್ತಾರೆ. ಯಾರು ಎಲ್ಲಿಂದ ಎಲ್ಲಿಗೆ ಹೋದ್ರು ಕುರ್ಚಿ ಮೇಲೆ ಕೂತಿರ್ತಾರೆ, ಯಾರು ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ಹೋದ್ರು ಕೂಡ ಜಾಸ್ತಿ ಅಥವಾ ಕಡಿಮೆ ಹಣ ತಗೋತಾರೆ. ಯಾರು ಎಲ್ಲಿಂದ ಎಲ್ಲಿಗೆ ಹೋದ್ರು ತಿನ್ನೋದೇ ಆಹಾರನ.
ನಿದ್ದೆನೇ ಮಾಡೋದು. ಸಾಮಾನ್ಯ ಮನುಷ್ಯ ಯಾರಿದ್ದಾನೆ ಅವನು ನಿದ್ದೆ ಮಾಡ್ತಾನೆ, ಅವನು ಆಹಾರ ತಿಂತಾನೆ, ಹಾಗೇನಿರೋದಿಲ್ಲ. ಆದ್ರೆ ಇವ್ರು ಹೊಡೆದಾಡೋದು ನೋಡಿರೋ ಒಂದು ಕುಕರ್ಮ ರಚನೆ ಮಾಡ್ಕೊಂಡು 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 ಹೇಳ್ತೀರದು. ಇಲ್ಲಿ ವಿಷಯಕ್ಕೆ ನಾವು ಬಂದ್ಬಿಡೋಣ. ಕರ್ಮಭೂಮಿ ಯಾರಿನ್ನೂ ಬದುಕೋದಕ್ಕಿರ್ತಾರೆ, ಈ ಥರ ಹೊಡೆದಾಡ್ಕೊಂಡಿರ್ತಾರೆ. ಯಾರು ಇಲ್ಲಿಂದ ಪಾರಾಗ್ಲಿಕ್ಕೆ ಬಂದಿರ್ತಾರೆ ಅವರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಯಾವ ರೀತಿ ಮಾನಸಿಕ ಸಮಸ್ಯೆಗಳು ಬೇಕು, ಮನಸ್ಸಿಗೆ ನೋವು ಉಂಟಾಗ್ಬೇಕಾ, ನೀವು ಯಾವ ದಾರಿ ಯಾವ ದಿಕ್ಕಲ್ಲಿ ಹೋದ್ರೂ ನೋವೇ ನಿಮಗೆ. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಾಗಬೇಕಾ, ನೀವು ಯಾವ ದಾರಿ ಯಾವ ದಿಕ್ಕಲ್ಲಿ ಹೋದ್ರೂ ನಿಮ್ಗೆ ಸಮಸ್ಯೆ. ಒಂದು ಐದು ವರ್ಷದ ಮುಂಚೆ ಹತ್ತು ವರ್ಷದ ಮುಂಚೆ ಅಂತ ಅನ್ಕೊಳ್ಬೇಕಾದ್ರೆ ನೀವು ಒಂದು ಸ್ಥಾನಪಲ್ಲಟ ಆಗ್ತಾ ಇರತ್ತೆ. ಭೂ ಜೀವನ, ಭೂಮಿಯ ಜೀವನ ನಂತರದಲ್ಲಿ ನೀವು ಆಧ್ಯಾತ್ಮಿಕ ಪಯಣದತ್ತ ಸಾಗ್ಬೇಕಂದ್ರೆ ಬೇಕಾದ್ರೆ ನೀವು ಸಾಧಿಗಳು, ಸಾಧು ತಪಸ್ವಿಗಳು, ಸನ್ಯಾಸಿಗಳು ಹಿಮಾಲಯದಲ್ಲಿದ್ದಾರೆ, ಹಾಗೆಯೇ ಗುಹೆಗಳಲ್ಲಿದ್ದಾರೆ, ಪರ್ವತ ಶ್ರೇಣಿಗಳಿದ್ದಾರೆ, ಶಾಂತ ವಾತಾವರಣ, ಗಿರಿ ವನ ಕಾನನಗಳಲ್ಲಿ ಇದ್ದಾರೆ. ಬೇಕಾದ್ರೆ ಅವ್ರನ್ನ ಹೋಗಿ ಇಂಟರ್ವ್ಯೂ ಮಾಡಿ, ಬೇಕಾದ್ರೆ ಹೋಗಿ ಅವ್ರನ್ನ ಒಂದು ಕ್ವಶನ್ ಮಾಡಿ, ನಿಮ್ಗೆ ಏನಾದ್ರು ಜೀವನದಲ್ಲಿ ಕಷ್ಟ ಆಗಿತ್ತಾ? ಅವರು ಚಿತ್ರ ವಿಚಿತ್ರ ಭಿನ್ನ ಭಿನ್ನ ಸಮಸ್ಯೆಗಳ ಸರ್ಮಾಲೆಯನ್ನ ಇಡ್ತಾರೆ. ಯಾಕೆಂದ್ರೆ ಹಂಗೆ ನೋವು ಆಗುತ್ತೆ, ಇಲ್ಲಾಂದ್ರೆ ಅವ್ರಿಗೆ ವೈರಾಗ್ಯ ಬರೋದಿಲ್ಲ. ಈ ಜೀವನ ಅಂದ್ರೆ ಇಷ್ಟೇನೆ, ಈ ಥರದ ಸ್ಥಿತಿ ಅವರಿಗೆ ಪ್ರಾಪ್ತಿ ಆಗುತ್ತೆ. ನೀವು ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋದ್ರು ಯಾವ ಸಾಧಕರು ಇರ್ತಾರೆ, ಅವರ ಹಿಂದಿನ ಜೀವನ ಬಲು ಕಷ್ಟದಾಯಕ ಆಗಿರುತ್ತೆ. ಯಾಕೆಂದ್ರೆ ಮೋಹ ತೆಗಿಬೇಕಲ್ವ, ಮೋಹ ಮಾಯೆ. ಈ ಮೋಹ ತೆಗಿಬೇಕಂದ್ರೆ ಇಡೀ ಜಗತ್ತಿನಲ್ಲಿ ಭವರೋಗ ಅಂದ್ರೆ ಇದೆ ಮೋಹ. ಭವರೋಗ ವೈದ್ಯ ಯಾರು? ಶಿವಪ್ಪ. ಈ ಭವಬಂಧನಗಳಿಂದ ಬಿಡಿಸ್ತಕ್ಕಂಥದ್ದು ಯಾರು? ಶಿವಪ್ಪ. ಹಾಗಾಗಿ ಇದನ್ನೆಲ್ಲ ತೆಗಿಬೇಕಲ್ಲ, ಅದಕ್ಕೆ ಅದರಲ್ಲೇ ಅದಕ್ಕೆ ಭೂತ ಪ್ರೇತಗಳೆಲ್ಲ ಏನ್ ನಾನು ಒಂದು ನಾನು ಒಂದು ನಾನು ಮುಂದೆ ನಾನು ಮುಂದೆ ಅಂತ ದಾಳಿ ಮಾಡ್ತಾ ಇರ್ತಾವೆ. ನಿಮಗೆಲ್ಲ ಮೋಹ ಹೋಗ್ಬೇಕಲ್ವಾ ಭೂಮಿ ಮೇಲೆ ಜೀವನ ಹೇಗಿರುತ್ತೆ ಅಂತ. ಅದಕ್ಕೆ ಏನೇ ಕಾರಣ ಇರ್ಬೋದು, ನಿಮ್ಮ ಮನೆಯವ್ರಿಗೆ ಸಮಸ್ಯೆ ಆಗುತ್ತಾ, ನಿಮಗೆ ಸಮಸ್ಯೆ ಆಗುತ್ತಾ, ನಿಮ್ಮ ಕುಟುಂಬದ ಸಮಸ್ಯೆ ಆಗುತ್ತಾ, ನಿಮ್ಮ ಸ್ನೇಹಿತರಿಗೆ ಸಮಸ್ಯೆ ಆಗುತ್ತಾ, ನಿಮ್ಮ ಪರಿಚಯದವರಿಗೆ ಸಮಸ್ಯೆ ಆಗ್ತಾ ಇರ್ತೈತೆ, ಏನೋ ಒಂದು ಗೊತ್ತಾಗುತ್ತೆ, ತಿಳುವಳಿಕೆ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಅಗಣಿತವಾದಂಥ ನೋವು ಪ್ರಾಪ್ತಿ ಆಗುತ್ತೆ. ದೇಹಕ್ಕೂ ಮನಸ್ಸಿಗೂ ಜೀವನಕ್ಕೂ ಅಗಣಿತ ನೋವು ಪ್ರಾಪ್ತಿ ಆಗುತ್ತೆ. ಹಾಗೆಯೇ ದೇಹಕ್ಕೆ ಸಂಬಂಧಪಟ್ಟಂತೆ ದೇಹಕ್ಕೆ ನೋವಾಗುವ ಕಾರಣದಿಂದ ಏನಾಗುತ್ತೆ, ಭೂಮಂಡಲದ ಆಹಾರ ವಿಧಾನ ವಿಚಾರ ಇವುಗಳಿಂದ ಹೆಚ್ಚು ಈಗ ಬಲಯುತವಾಗಿದ್ದಾರೆ. ಇನ್ನು ಇನ್ನೂ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆದರೂ ಕೂಡ ಆಹಾರ ಚಿಕ್ಕ ವಯಸ್ಸಲ್ಲೇ ತಿಂತಾ ಇದ್ರು ಹಂಗೆ ತಿಂತಾರೆ, ಈಗಲೂ ತಿಂತಾರೆ ಅಂದ್ರೆ ಸೇವನೆ ಮಾಡ್ತಾರೆ. ಅವ್ರಿಗೆ ಭೂಮಿ ಮೇಲೆ ಇನ್ನೂ ಸುಮಾರು ಋಣ ಇದೆ ಅಂತ.
ಆಧ್ಯಾತ್ಮಿಕವಾಗಿ ಪರಿವರ್ತನೆ ಮಾಡೋರು ಯಾರಿದ್ದಾರೆ? ಪರಿವರ್ತನೆ ಆಗೋರು ಯಾರಿದ್ದಾರೆ? ಅವರು ಈ ಲೋಕದಿಂದಾನೇ ಮುಕ್ತ ಆಗೋ ಸ್ಥಿತಿಗೆ ಬಂದ್ಬಿಟ್ಟಿರ್ತಾರೆ. ಅವರು ನೋಡಿ, ಅವರಿಗೆ ವಾತ ಜಾಸ್ತಿ ಇಲ್ಲ, ಪಿತ್ತ ಜಾಸ್ತಿ ಇಲ್ಲ, ಕಫ ಜಾಸ್ತಿ ಇಲ್ಲ, ಸಮಾನಾಂತರವಾಗಿರ್ತಾರೆ. ಕನ್ನಡಕ ಕಣ್ಣಿಗೆ ಕನ್ನಡಕ ಹಾಕೋದಿಲ್ಲ, ಒಂದು ಊರ್ಗೋಲು ಹಿಡ್ಕೊಂಡು ನಡೆಯೋದಿಲ್ಲ, ಆ ರೀತಿಯಾಗಿರ್ತಾರೆ. ಆಹಾರದಲ್ಲಿ ಏನಾಗಿರ್ತಾರೆ ಅವರು? ಕಡಿಮೆ ಪ್ರಮಾಣ, ನಿದ್ದೆನಲ್ಲಿ ಕಡಿಮೆ ಪ್ರಮಾಣ, ಜೀವನದ ಲಾಭ ಆಚರಣೆಗಳಿಗೆ ಸಂಬಂಧಪಟ್ಟಂತ ಕಾರ್ಯ ಮಾಡೋದು ಕಡಿಮೆ ಪ್ರಮಾಣ. ಯಾಕೆಂದ್ರೆ ಬದುಕಿದ್ದೇ ಅವರು ಸೂಕ್ಷ್ಮ ಲೋಕಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಇಲ್ಲಿಗೆ ಎಷ್ಟು ಬೇಕು ದೇಹದ ಪೋಷಣೆ, ಜೀವನ ಉಳಿಸ್ಕೊಳ್ಳಿಕ್ಕೆ ಎಷ್ಟು ಬೇಕು ಅಷ್ಟೇ, ಮಿಕ್ಕಿದ್ದೆಲ್ಲ ಅಲ್ಲಿ ಜೀವನಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅವ್ರ ಕನ್ನಡಕ ಇಲ್ಲ, ಊರ್ಗೋಲಿಲ್ಲ, ದೇಹದಲ್ಲಿ ರೋಗಗಳಿಲ್ಲ. ರೋಗಗಳಿರೋದು ಎಲ್ಲಿ? ಭೂಮಂಡಲದಲ್ಲಿ. ಹಾಗೆ ನಿಮ್ಮಲ್ಲಿ ಆ ಥರ ಪರಿವರ್ತನೆ ಆಗುತ್ತೆ. ಒಂದು ನಾಲ್ಕೈದು ವರ್ಷದ ಮುಂಚೆ ಆಹಾರದಲ್ಲಿ ಕಡಿಮೆ, ನಿದ್ದೆಯಲ್ಲಿ ಕಡಿಮೆ, ಜೀವನದಲ್ಲಿ ಅದನ್ನು ಸಂಪಾದನೆ ಮಾಡ್ಬೇಕು, ಇದನ್ನು ಸಂಪಾದನೆ ಎಷ್ಟು ಮಾಡಿದ್ರು ಅಷ್ಟೇ ಅವರಿಗೆ. ನಾನು ಕ ಕಷ್ಟಪಟ್ಟು ಗಂಡಸರು ನೋಡಿ ಹಾಂ ಪಾಪ ಹೋರಾಟ ಮಾಡಿ, ಅವ್ರಿಗೆ ಮೋಸ ಮಾಡಿ, ಅವ್ರಿಗೆ ಅನ್ಯಾಯ ಮಾಡಿ, ಏನೇನೋ ಮಾಡಿ, ಅಥವಾ ತುಂಬ ಕಷ್ಟಪಟ್ಟು ನೂರಾರು ಜನ ಸಾವಿರಾರು ಜನಕ್ಕೆ ಎಷ್ಟೆಷ್ಟು ಜನಕ್ಕೆ ಜಾಬ್ ಇತ್ಯಾದಿ ಎಲ್ಲ ಕೊಟ್ಟು ಕೆಲಸ ಕಾರ್ಯ ಮಾಡಿಸಿ, ಅವರು ಶ್ರಮ ಹಗಲು ಇರಲು ಶ್ರಮ ಪಟ್ಟು ಎಲ್ಲ ದುಡ್ಡೆಲ್ಲ ಸಂಪಾದನೆ ಮಾಡೋದು ಹುಟ್ಟುಬಿಡ್ತಾನೆ ಒಬ್ಬ ದೊಡ್ಡದಾಗಿ ಮಗ ಅಥವಾ ಮಗಳು ಯಾರು ಹುಟ್ಟುಬಿಡ್ತಾರೆ, ಎಲ್ಲ ತೊಳೆದು ಬಿಡ್ತಾರೆ. ತಗೊಂಡೋಗಿ ಬಿಸ್ನೆಸ್ಸಿಗಾಗಿ ತೊಳಿತಾರೋ ಇಲ್ಲ ಮಜಾ ಮಾಡಿ ತೊಳಿತಾರೋ ಏನೋ ಒಂದು ತೊಳೆದು ಬಿಡ್ತಾರೆ. ನಾನು ಕಷ್ಟಪಟ್ಟು ಕಷ್ಟಪಟ್ಟು ಹಿಂಗಾಯ್ತು, ಎಲ್ಲ ಹಾಳು ಮಾಡ್ದ ಅವನು, ಎಲ್ಲ ಹಾಳು ಮಾಡಿದೆ ಅವಳು ಅಂತ ಬೈತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ನೋವಾಗ ಅದು ಅದು ಅವರ ಯಾವುದು ಕಷ್ಟದಾಯಕ ಜೀವನ ಪಾಪ ಸಂಪಾದನೆ ಮಾಡಿರ್ತಾರೆ, ಅದನ್ನೇ ತೆಗೆದ್ಬಿಡ್ತಾರೆ. ನಿಂದಲ್ಲ. ಏನು ಹೇಳ್ತಾನೆ ಭಗವಂತ? ನೀನು ಇಲ್ಲಿತ್ತು ಅದಕ್ಕೆ ಸಂಪಾದನೆ ಮಾಡಿದೆ, ಇದು ಹಂಗೆ ಹೋಗುತ್ತೆ, ನಿಂದಲ್ಲ. ಮೋಹ ಬಿಡು. ಮೋಹ ಎಂಬತಕ್ಕಂಥ ಬಂಧನವನ್ನು ಬಿಡಿಸ್ತಾರೆ ಅವರಿಂದ. ಇವ್ರಿಗೆ ಎಷ್ಟು ಮಾಡಿದ್ರು ಅಷ್ಟೇ, ಇವ್ರಿಗೆ ಎಷ್ಟು ಮಾಡಿದ್ರು ಅಷ್ಟೇ ಅಂತಾರೆ ನೋಡಿ. ಹಾಂ, ನಾನು ಇಷ್ಟು ಶ್ರಮ ಪಟ್ಟು ಮಾಡಿದ್ದೀನಿ, ನಂಗೊಂದು ಮರ್ಯಾದೆ ಇಲ್ಲ, ಒಂದು ಬೆಲೆ ಇಲ್ಲ, ಒಂದು ಗೌರವ ಕೊಡೋದಿಲ್ಲ. ಹಾಂ, ನಾನು ಎಷ್ಟು ಹಣ ಸಂಪಾದನೆ ಮಾಡಿದ್ರೆ ಏನು ಏನು ಬಂತು? ಎಲ್ಲ ಮಕ್ಳಿಗಾಗಿ ಮಾಡಿದೆ, ಆ ಹೆಂಡ್ತಿಗಾಗಿ ಮಾಡಿದೆ, ಗಂಡಗಾಗಿ ಮಾಡಿದೆ, ಅವ್ರಿಗಾಗಿ ಮಾಡಿದೆ, ಇವ್ರಿಗಾಗಿ ಮಾಡಿದೆ. ಹಾಂ, ಏನು ನಾನು ತಿಂತಾ ಇದ್ದೀನಿ, ನನಗೆ ಉಟ್ಕೋತಾ ಇದ್ದೀನಿ, ನಾನೇ ಇಟ್ಕೊಂಡಿದ್ದೀನಿ ಅಂತ ಬೈತಾ ಇರ್ತಾರೆ ನೋಡಿ. ಪಾಪ ಅವ್ರ ದುಡ್ಡೆಲ್ಲ ಹಾಳು ಮಾಡಿರ್ತಾರೆ, ಏನೇನೋ ಹಾಳು ಮಾಡಿರ್ತಾರೆ. ಅಲ್ಲೇನಾಗ್ತಾ ಇರೋದು ಗೊತ್ತಾ? ಮೋಹ, ಮೋಹ ನಷ್ಟ ಆಗ್ತಾ ಇರುತ್ತೆ ಪಾಪ. ಆಗ ಅವ್ರು ಏನು ಮಾಡ್ಕೋತಾರೆ ಅಂತ ಸಂದರ್ಭದಲ್ಲಿ, ಹೆಂಡ್ತಿನೂ ಬೇಡ, ಮಗನೂ ಬೇಡ, ಮಗಳು ಬೇಡ, ಗಂಡನೂ ಬೇಡ, ಅವರು ಬೇಡ, ಇವರು ಬೇಡ ಅಂತ ಅಂದ್ಕೊಂಡು ಏನು ಮಾಡ್ತಾರೆ ಹೇಳಿ? ಆಗ ಆಧ್ಯಾತ್ಮಿಕದತ್ತ ಸಾಕ್ತಾರೆ. ಅಷ್ಟರ ಮಟ್ಟಿಗೆ ಅವ್ರಿಗೆ ಮೋಹ ಹೋಗ್ಬಿಡುತ್ತೆ, ಅಷ್ಟರ ಮಟ್ಟಿಗೆ ಪೇಯ್ನ್ ಆಗುತ್ತೆ ಅವ್ರಿಗೆ, ಅಷ್ಟರ ಮಟ್ಟಿಗೆ ಪೇಯ್ನು ಆಗತ್ತೆ. ಇಲ್ಲಿ ನಿಮ್ಗೆ ನಾಲ್ಕೈದು ವರ್ಷ ಇದ್ದರೆ ನಾನೇನು ಒಂದೆರಡು ವಿಷಯ ಹೇಳ್ದಿದ್ರೆ ಹೇಳ್ತಾ ಇರೋ ಒಂದು ದಿನ ಆಗತ್ತೆ. ಹಾಂ, ಹಾಗಾಗಿ ಈ ದೇಹಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಅದರಲ್ಲಿ ವಿಶೇಷವಾಗಿ ಭಾವಕ್ಕೆ ಸಂಬಂಧಪಟ್ಟಂಥ ನಿಮ್ಗೆ ಅಗಾಧವಾದಂಥ ನೋವು ನೋವು ನೋವು.
ಬಲು ನೋವಾಗುತ್ತೆ. ಅದರ ಜೊತೆ ಜೊತೆಗೆ ನಿಮಗೆ ಚಿತ್ರ ವಿಚಿತ್ರ ಘಟನೆಗಳು, ಈ ಸೃಷ್ಟಿ, ಜೀವನ, ಅಗೋಚರವಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ತಿಳಿತಕ್ಕಂಥದ್ದು, ಜೀವನ ಅಂದ್ರೆ ಏನು, ಏನಕ್ಕೆ ಹುಟ್ಟಿದ್ದೀನಿ, ಏನಾಗ್ತದೆ, ಎಂತಾಗಿದೆ. ನೀವು ಮಲ್ಕೊಂಡ್ರೂ ಕನ್ವರ್ಕೆ, ನೀವು ಮಲ್ಕೊಂಡ್ರೂ ಕೂಡ ಆತ್ಮದ ಹಾವಳಿಗಳಿರ್ತಾವೆ, ನೀವು ಎಚ್ಚರ ಇದ್ರೂ ಆತ್ಮದ ಹಾವಳಿ ಇರುತ್ತೆ, ನೀವು ಎಚ್ಚರ ಇದ್ರೂ ಘಟನೆಗಳು ನಡೀತಾ ಇರ್ತಾವೆ. ಹಾಗೆಯೇ ಈ ಕಾಲಗಳಾಗಿರೋದು, ಕಾಲದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ಕೂಡ ನಿಮಗೆ ಒಂದು ರೀತಿಯಾಗಿ ಯಾವ ರೀತಿಯಾಗಿ ತಗೋತಾ ತಗೋಗ್ತಾ ಇರುತ್ತೆ ನಿಮ್ಮನ್ನ ಈ ಭೌತಿಕ ಜೀವನದಿಂದ ಆಧ್ಯಾತ್ಮಿಕ ಜೀವನದತ್ತ ಕೊಂಡೊಯ್ತಾ ಇರುತ್ತೆ. ನಿಮಗೆ ಶಿಕ್ಷಣ ಕೊಡ್ತಾನೆ ಇರುತ್ತೆ. ಒಂದು ನಾಲ್ಕೈದು ವರ್ಷದ ಮುಂಚೆ ಅಥವಾ ಐದಾರು ವರ್ಷದ ಮುಂಚೆ ನಿಮ್ಗೆ ಏನಾಗ್ತಾ ಇರುತ್ತೆ, ಶಿಕ್ಷಣವನ್ನ ಕೊಡ್ತಾ ಇರುತ್ತೆ. ಆದ್ರೆ ನಿಮಗೆ ಪ್ರಾಪ್ತಿ ಆಗೋದು ಬರೀ ನೋವೇ. ಎಲ್ಲೂ ಇದಾದ್ರೂ ಅಷ್ಟೇ ವಿಷಯಗಳು ಸಿಗ್ತಾವೆ, ಜ್ಞಾನನೂ ಸಿಗುತ್ತೆ, ಜೊತೆಗೆ ನೋವು ಆಗುತ್ತೆ. ಯಾಕೆಂದ್ರೆ ನೀವು ಈ ಭವಬಂಧನದಿಂದ ಹೊರಗಡೆ ಬರಬೇಕು, ಈ ಮೋಹದಿಂದ ಹೊರಗಡೆ ಬರಬೇಕು. ಆ ಸಂದರ್ಭದಲ್ಲಿ ನೀವು ಧ್ಯಾನ ಮಾಡ್ಲಿಕ್ಕೆ ಯಾರ್ದಾದ್ರೂ ಒಂದು ಕಾಂಟ್ಯಾಕ್ಟ್ ಲಭ್ಯ ಆಗುತ್ತೆ. ನೋಡಿ, ಧ್ಯಾನ ಮಾಡಿದ್ರೆ ಶಾಂತಿ ಸಿಗುತ್ತೆ, ಧ್ಯಾನ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಧ್ಯಾನ ಮಾಡಿದ್ರೆ ಕಾನ್ಸಂಟ್ರೇಟ್ ಇಟ್ಕೊಂಡು ಕೆಲಸ ಮಾಡ್ಬೋದು, ಆದಾಯ ಬರುತ್ತೆ ಅಂತ ಹೇಳ್ತಾರೆ ಪಾಪ. ಅದೆಲ್ಲ ಆಗುತ್ತಲ್ವಾ? ಆಗ ನೀವು ಇದೆಲ್ಲ ಆಗೋದಿಕ್ಕೆ ತಾನೇ ಅಲ್ಲಿಗೆ ಹೋಗಿತ್ತು, ಇಲ್ಲ ನೀವು ಹುಟ್ಟಾಗ್ಲಿಂದ ಧ್ಯಾನ ಮಾಡ್ಬೋದಿತ್ತು. ಯಾರ್ಯಾರ ಕುಟುಂಬದಲ್ಲಿ ಇರ್ತಾರೋ ಅವ್ರ ಪರಿಚಯ ಇರುತ್ತೆ, ಅದನ್ನೆಲ್ಲ ಮಾಡ್ತಾರೆ, ಯಾವ್ಯಾವ ಬೇಕಾದ್ ಮಾಡ್ತಾರೆ. ಪಾಪ ಯಾರಿಗೆ ಗೊತ್ತು ಇಲ್ಲ, ಪರಿಚಯನೂ ಇಲ್ಲ, ಅವ್ರೇನ್ ಮಾಡ್ತಾರೆ? ಹೀಗೆ ಯಾವಾಗ್ಲಾರು ಒಂದು ಕಾಂಟ್ಯಾಕ್ಟ್ ಸಿಗುತ್ತೆ, ಒಬ್ಬ ಮನುಷ್ಯ ಸಿಗ್ತಾನೆ, ಏನೋ ಒಂದು ಸಂಪರ್ಕ ಸಿಗುತ್ತೆ ಅಂದ್ರೆ ಯಾರು ಯಾರು ಕೊಟ್ಟರು ನಿಮಗೆ? ಭವಬಂಧನವನ್ನ ನಷ್ಟ ಮಾಡುವ ಗುರುಗಳು, ನಿಮ್ಮ ಮೋಹವನ್ನ ನಷ್ಟ ಮಾಡುವ ಗುರುಗಳು, ಆ ನಿಮ್ಮನ್ನ ಈ ಭೌತಿಕ ಜೀವನದಿಂದ ಆಧ್ಯಾತ್ಮಿಕ ಜೀವನಕ್ಕೆ ಕೊಂಡೊಯ್ತಕ್ಕಂತಹ ಗುರುಗಳು. ಹಾಗಾಗಿ ಒಂದು ಐದು ವರ್ಷದ ಮುಂಚೆ ನೀವೇನಾಗಿರ್ತೀರಾ? ಶಿಕ್ಷಣವನ್ನ ಪಡಿತಕ್ಕಂತಹ ತರಬೇತುದಾರರಾಗಿರ್ತೀರ. ತರಬೇತಿ ಕೊಡ್ತಕ್ಕಂಥವ್ರು ಅವರು, ತರಬೇತಿ ಪಡಿತಕ್ಕಂಥವ್ರು ನೀವು. ಹಾಗಾಗಿ ಅಲ್ಲೂ ಕೂಡ ವಿದ್ಯಾರ್ಥಿ ಜೀವನ ಅವಶ್ಯವಾಗಿ ನಡೆಯುತ್ತೆ. ಅಲ್ಲಂತಹ ನೋವಾಗದೆ, ಅಂತಹ ಬಾಧೆ ಆಗದೆ, ಅಂತಹ ಸಮಸ್ಯೆಗಳಾಗದೆ ಮನಸ್ಸು ಈ ದಿಕ್ಕಿಗೆ ತಲುಪೋದಿಲ್ಲ. ಹಾಗಾಗಿ ನಿಮ್ಮ ಜೀವನದ ಆ ವಿಧಾನ ಏನಿದೆ ಅದು ಶಿಕ್ಷಣ ಸಂಸ್ಥೆ. ಆ ಸಮಯದಲ್ಲಿ ಏನೇ ಘಟನೆಗಳು ನಡೀಬೋದು ಭೌತಿಕದಲ್ಲಿ, ಆದಾಗ್ಯೂ ಕೂಡ ಅದು ಶಿಕ್ಷಣ ಸಂಸ್ಥೆ. ನೀವಲ್ಲಿ ವಿದ್ಯಾರ್ಥಿನಿ. ನೀವು ಈ ರೀತಿಯಾಗಿ ಏನ್ ಪಡ್ಕೋತೀರಿ ಮಾಡ್ತೀರಾ, ಅದರ ಹಂತದಲ್ಲಿ ಹಂತದಲ್ಲಿ ನಿಮಗೆ ಮೋಹ ನಷ್ಟ ಆದಂತೆ ಆಧ್ಯಾತ್ಮಿಕವಾಗಿ ಸೂಕ್ಷ್ಮ ಶರೀರ ಬದಲಾಗ್ತಾ ಇರುತ್ತೆ, ಆ ಲೋಕಗಳಿಗೆ ಸಂಬಂಧಪಟ್ಟಂತೆ ಮಾನಸಿಕವಾಗಿ ದೃಢವಾಗ್ತಾ ಇರುತ್ತೆ, ಮಾನಸಿಕವಾಗಿ ತಯಾರಾಗ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವಾಗ ಏಬಲ್ ಆಗ್ತೀರಾ ಅಂತ ಸಂದರ್ಭದಲ್ಲಿ ಧ್ಯಾನಾಭ್ಯಾಸ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ನಂತರದಲ್ಲಿ ಧ್ಯಾನಾಭ್ಯಾಸವನ್ನು ನೀವು ಮಾಡ್ತಾ ಇದ್ರೆ ಪೂರ್ವ ಜನ್ಮದಲ್ಲಿ ಅಂತ ಸಕಾರಾತ್ಮಕ ಆಚರಣೆಗಳನ್ನು ಮಾಡಿದ್ರೆ ಕುಂಡಲಿನಿ ಶಕ್ತಿ ಪ್ರಾರಂಭ ಆಗ್ಲಿಕ್ಕೂ ಕೂಡ ಆ, ಅವಕಾಶ ಇರುತ್ತೆ. ಯಾಕೆಂತಂದ್ರೆ ಎಷ್ಟೋ ಜನ ನೋಡಿ ಎಲ್ಲ ಬಿಟ್ಟು ತೊರೆದು ಅದೇ ವಿಷಯಗಳಿಗೆ ಕೂತಿದ್ದಾಗ ಬೇಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ಲಿಕ್ಕೆ ಕಾರಣ ಇರುತ್ತೆ. ಅದೇ ನೀವು ಕುಟುಂಬದಲ್ಲಿದ್ದು, ಇನ್ನು ಸಂಸಾರ ಬಂಧನಗಳಲ್ಲೇ ಇದ್ದು, ವ್ಯವಹಾರಗಳಲ್ಲೇ ಇದ್ದು, ಆಚಾರಗಳಲ್ಲೇ ಇದ್ದು, ಅಂದ್ರೆ ಯಾವುದೇ ರೀತಿಯಾದಂಥ ವೃತ್ತಿ ಆಗಿರ್ಬೋದು, ಕಸುಬಾಗಿರ್ಬೋದು, ಚಟುವಟಿಕೆ ಆಗಿರ್ಬೋದು, ಆ, ಇಂಥ ವಿಧಗಳಲ್ಲಿದ್ರೆ ಕುಂಡಲಿ ಶಕ್ತಿ ಜಾಗೃತಿ ಆಗೋದಕ್ಕೆ ಕಷ್ಟ ಇರುತ್ತೆ, ಅದು ಅಷ್ಟು ಸುಲಭವಾಗಿ ಆಗೋದಿಲ್ಲ. ಹೀಗೆ ಯಾರು ಕುಂಡಲಿ ಶಕ್ತಿ ಜಾಗೃತಿ ಆಗೋದು ಮುಂಚೆ, ಧ್ಯಾನಾಭ್ಯಾಸವನ್ನು ಮಾಡುವ ಮುಂಚೆ ಇಂಥ ಎಲ್ಲ ಘಟನಾವಳಿಗಳು ನಡೀತಾವೆ. ಇದರಲ್ಲಿ ಹೆಚ್ಚಿನದಾಗಿ ಮೋಹವನ್ನ ನಷ್ಟಗೊಳಿಸ್ತಕ್ಕಂಥದ್ದು, ಈ ಒಂದು ಭೂಮಂಡಲ ಏನಿದೆ, ಏನಕ್ಕೆ ಬಂದಿದೆ, ಯಾಕೆ ಬಂದಿದೆ, ಈ ರೀತಿಯಾದಂಥ ಒಂದು ಶಿಕ್ಷಣ ಪ್ರಾಪ್ತಿ ಆಗ್ತಕ್ಕಂಥದ್ದು.
ಅಂಥದ್ದೆಲ್ಲ ಅವಶ್ಯವಾಗಿ ಮನುಷ್ಯರ ಜೊತೆ ಜರುಗ್ತವೆ. ರೋಗ ರುಜಿನಗಳು ತುತ್ತಾಗೋದು, ಏನೇನೋ ಘಟನೆಗಳು ನಡೀತಾವೆ. ದೇಹಕ್ಕೆ, ಮನಸ್ಸಿಗೆ, ಜೀವನಕ್ಕೆ ಕಷ್ಟ ಕಾರ್ಪಣ್ಯಗಳು ಎದುರಾಗ್ತವೆ. ಅಂಥದ್ದೆಲ್ಲ ನಿಮಗೆ ನೋಯಿಸ್ತವೆ. ಇದರಲ್ಲಿ ನೋವು ಹೆಚ್ಚಾಗಿ ಉಂಟಾಗುತ್ತೆ. ಯಾಕೆಂದರೆ ಇದನ್ನು ಮುಕ್ತಗೊಳಿಸ್ಬೇಕಲ್ವ, ಇಲ್ಲಿಂದ ನಿಮ್ಮನ್ನು ಒಂದು ಸೂಕ್ಷ್ಮ ಲೋಕಕ್ಕೆ ತಗೋಗ್ಬೇಕಲ್ವ. ಹಾಗಾಗಿ ಇಲ್ಲಿ ಮುಗ್ದ್ರೇನೆ ಅಲ್ಲಿಗೆ ಹೋಗ್ಲಿಕ್ಕಾಗೋದು. ಅದಕ್ಕೋಸ್ಕರ ಆ ಪರಿವರ್ತನೆಗೋಸ್ಕರ ಇಂಥ ಘಟನಾವಳಿಗಳು ನಿಜ ಸತ್ಯ, ಮನುಷ್ಯನ ಹುಟ್ಟಿಗೆ ಕಾರಣ ಏನು, ನಿಜ ಸತ್ಯ ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಲಭ್ಯ ಆಗುತ್ತೆ. ಲೈವಲ್ಲಿ ಕೂಡ ವೀಡಿಯೋ ಮಾಡ್ತಾ ಇರ್ತೀನಿ, ಧ್ಯಾನಾಭ್ಯಾಸ ಆಗಿರ್ಬೋದು, ಅನ್ಯ ವೀಡಿಯೋಗಳಾಗಿರ್ಬೋದು, ಅಲ್ಲೂ ಕೂಡ ನೀವು ಲೈವಲ್ಲಿ ನೇರವಾಗಿ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಜೊತೆಗೆ ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಿ, ಏನಂದರೆ ಕುಂಡಲಿ ಶಕ್ತಿ ಜಾಗೃತಿಗೂ ಮುಂಚೆ, ಧ್ಯಾನ ಪ್ರಾರಂಭ ಮಾಡುವ ಮುಂಚೆ ನೀವು ಸಾಮಾನ್ಯ ಜೀವ ಜೀವನವನ್ನು ಮಾಡ್ತಾ ಇರ್ತೀರ. ಆದರೆ ಈ ಒಂದು ಕುಂಡಲಿ ಶಕ್ತಿ ಜಾಗೃತಿ ಆಗೋದು ಅಥವಾ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಿದಂತೆ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಆಗಿದೆ. ನೀವು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮುಂದುವರಿತಕ್ಕಂಥದ್ದು, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥದ್ದು, ನಿಮ್ಮನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಆಚರಣೆ ಸಾಗಲಿಕ್ಕೆ ಪ್ರಾರಂಭ ಆಗಿದೆ ಅಂತಾನೆ ಅರ್ಥ. ಅದರಿಂದಾಗಿ ನೊಂದ್ಕೋಬೇಡಿ. ಜೀವನದಲ್ಲಿ ಅದು ಇದು ಕಷ್ಟಗಳಂತ ಬಂ ಬಂದರೆ ಅಂತ ಹೇಳಿ ಅದು ಕಷ್ಟ ಅಂತ ಏನೇ ಅದಿಲ್ಲ, ಆ ವಿಷಯಗಳೇನಿಲ್ಲ, ಘಟನೆಗಳೆಲ್ಲ. ಸುಖ ಆಗಲಿ ನಿಮ್ಮ ಬೆನ್ನಿಗಂಟ್ಕೊಳ್ಳೋದಿಲ್ಲ, ದುಃಖ ಆಗಲಿ ನಿಮ್ಮ ಬೆನ್ನಿಗಂಟ್ಕೊಳ್ಳೋದಿಲ್ಲ. ಯಾವುದೇ ಘಟನೆಗಳು ನಡೀಲಿ ಅದು ನಿಮ್ಮ ಜೊತೆಗಿರೋದಿಲ್ಲ. ಈಗ ಬರುತ್ತೆ, ಈಗ ಹೋಗುತ್ತೆ, ಈಗ ಬರುತ್ತೆ, ಈಗ ಹೋಗುತ್ತೆ. ಹಾಗಾಗಿ ವಿಷಯಗಳನ್ನು ಅರ್ಥ ಮಾಡ್ಕೊಂಡಿರ್ತೇನೆ, ನಿಮ್ಗೆ ಗೊತ್ತಿರುತ್ತೆ. ಕುಂಡಲಿ ಶಕ್ತಿ ಜಾಗೃತಿ ಆಗೋದಕ್ಕೆ ಮುಂಚೆ ಅಥವಾ ಧ್ಯಾನಾಭ್ಯಾಸ ಪ್ರಾರಂಭ ಮಾಡೋಕೆ ಮುಂಚೆ ಇಂಥ ಘಟನೆಗಳು ನಿಮಗೆ ತಿಳುವಳಿಕೆಯನ್ನು ಕೊಟ್ಟೇ ಕೊಡ್ತಾವೆ. ಹಾಂ, ಈ ವಿಷಯಗಳನ್ನು ತಿಳಿದಿರ್ತೀರ. ಅದರಿಂದಾಗಿ ಯಾವುದನ್ನು ಕೂಡ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಏನಿರುತ್ತೆ ಅದನ್ನು ಸಹಜವಾಗಿ ಸ್ವೀಕರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಮುಂಗಡಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲತೆ ಬರೋದು, ವ್ಯವಹಾರಗಳು ಕೈಗೂಡುದು, ಅನ್ಯ ಅನುಕೂಲಗಳು ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಪತಿಗೆ, ತಲೆಪತಿಗೆ ಆತ್ಮ ಸಮಸ್ಯೆ ಯಾರಿಗೆ ಇರ್ತವೆ ಅಂತ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ದೇಹಕ್ಕೆ ಇರ್ತಕ್ಕಂಥದ್ದು, ತಲೆಗೆ ಹಚ್ತಕ್ಕಂಥ ಆಯಿಲ್ ಇದೆ. ಇದರ ಪ್ರಯೋಜನವನ್ನು ಪಡಿಬೋದು. ಅದರಿಂದ ಉಂಟಾಗಿರ್ತಕ್ಕಂಥ ದೇಹದಲ್ಲಿನ ರೋಗ ರುಜಿನ ಇತ್ಯಾದಿ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹಸ್ತ ಪರಿಶೀಲನೆಯನ್ನು ಮಾಡಿಸೋದಾದ್ರೂ ಮಾಡಿಸ್ಬೋದು. ಸಮಸ್ಯೆಗಳು ಏನೇನು ಇರ್ತಾವೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪರಿಶೀಲನೆಗೆ ಅವಕಾಶ ಇರ್ತಕ್ಕಂಥದ್ದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಅಂಗ ಸಾಮುದ್ರಿಕ ಶಾಸ್ತ್ರ ಫೋಟೋದ ಮೂಲಕ ಪರಿಶೀಲನೆಯನ್ನು ಮಾಡಿಸ್ಬೋದು. ಅಂಕಿ ಅಂಕಿಶಾಸ್ತ್ರ ಅಂದರೆ ಸಂಖ್ಯಾಶಾಸ್ತ್ರವನ್ನು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದೆ ಆದರೆ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳೇನಿರ್ತವೆ ಅಂಥ ಸಮಸ್ಯೆಗಳಿಗೆ ಜೊತೆಗೆ ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ನಿಮ್ಮ ಶರೀರದಲ್ಲಿ ಸಮಸ್ಯೆಗಳಾಗಿರ್ಬೋದು, ಜೀವನದಲ್ಲಿ ಸಮಸ್ಯೆಗಳಾಗಿರ್ಬೋದು, ಇಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಅಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫೋನ್ ನಂಬರ್ ಹೇಳಿಲ್ಲ. Phone number six three six four two zero five zero seven eight. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.